ಎಷ್ಟು ರಮಣೀಯಾಗಿ ಕಾಣಿಸ್ತದೆ. ಸಂಜೆ ಹೊತ್ತಿನಲ್ಲಿ ಕೆಲಸ ಏನೆಂದು ಕೇಳಿದೆಯಲ್ಲ ಸೀತಾ, ನೋಡಲ್ಲಿ ಹಗಲೆಲ್ಲ ಮನುಷ್ಯರಿಗೆ ಬೆಳಕು ನೀಡಿ ಸಂಜೆ ಆದ ಕೂಡಲೇ ತನ್ನ ವಂಗಿರಂಗಳನ್ನು ತನ್ನ ಮಡಿಲಿನಲ್ಲಿ ಬಚ್ಚಿಟ್ಟುಕೊಂಡು ಇಡೀ ಜಗದ ಕುಲಕೋಟಿ ಜೀವರಾಶಿಗಳಿಗೆ ನಾನು ಹೋಗಿ ಬರ್ತೇನೆಂದು ಕಿರಿನಗಿನೊಂದಿಗೆ ಮರೆಯಾಗುತ್ತಿರುವ ಸೂರ್ಯನ ಕಿರಣಗಳನ್ನು ನೋಡು. ಇನ್ನು ಜೀವ ಜಲದೊಂದಿಗೆ ಅದರಿಂದ ಕಂಗೊಳಿಸುತ್ತಿರುವ ಈ ಹೆಸರು ಈ ನಗಿನೊಂದಿಗೆ ತನ್ನ ಮಡಿಲಿಗೆ ಸೇರಿಕೊಳ್ಳೆಂದು ಹೇಳ್ತದೆ. ಇಂಥ ಪ್ರಶಾಂತ ವಾತಾವರಣ ನೋಡಲೆಂದು ನಿನ್ನ ಕರೆದುಕೊಂಡು ಬಂದಿದ್ದೇನೆ ಸೀತಾ.
ಹೌದು ರೀ, ಇಂಥ ಸೌಂದರ್ಯವನ್ನು ಕಾಣುವ ನನ್ನ ಜನ್ಮ ಸ್ವಾರ್ಥಕವಾಯಿತು ರೀ. ಅಲ್ಲಿ ನೋಡಿ, ಆ ಹಕ್ಕಿಗಳ ಕಲರವ ನೋಡಿ, ಎಷ್ಟೊಂದು ಚಿಲಿಪಿಲಿಯಾಗಿ ಮುದ್ದಾಡುತ್ತಿವೆ ನೋಡಿ. ಪಕ್ಕದಲ್ಲಿ ಹರಿಯುತ್ತಿರುವ ಆ ನೀರಿನ ಝರಿಯ ಜುಳು ಜುಳು ನಾದ ನನ್ನ ಮನಸ್ಸನ್ನು ಸೇರಿ ಉಲ್ಲಾಸಿತಗೊಳಿಸುತ್ತದೆ ಅಲ್ಲವೇ? ನೋಡಿ, ಇಷ್ಟೊಂದು ಸೌಂದರ್ಯವನ್ನು ವರ್ಣಿಸಲಿಕ್ಕೆ ಇದು ನಮ್ಮಿಂದ ಅಸಾಧ್ಯ ಬಿಡಿ.
ಹೌದು ಸೀತಾ, ಮಹಾನ್ ಕವಿಗಳ ಕಲ್ಪನೆಯ ಮೀರಿದೆ ಈ ನಿಸರ್ಗದ ಸೌಂದರ್ಯ. ಅಂದ ಮೇಲೆ ನಮ್ಮಂತವರಿಂದ ವರ್ಣಿಸಲು ಅಸಾಧ್ಯ. ಇರಲಿ ಸೀತಾ, ಈ ಸೃಷ್ಟಿಯ ಸೌಂದರ್ಯ ಸವಿ ಸವಿಯುತ್ತ ನಿನ್ನ ಕೋಮಲ ಕಂಠದಿಂದ ಒಂದು ಶ್ರೀಮತ್ತು ಕೊಡುವಂತ ಹಾಡಬಾರದೆ?
ರೀ, ಸಿಹಿಯಾದ ಗಾನ ನುಡಿಸಲು ನಾನೇನು ಕೋಗಿಲೆ ಅಲ್ವಲ್ಲ, ಸೃಷ್ಟಿ ಸೌಂದರ್ಯ ಕಂಡಾಗ ನುಡಿಸಲು.
ನೀನು ನನ್ನ ಪಾಲಿನ ಮಧುಮಾಸದ ಕೋಗಿಲೆ ಆಗಿರುವ ಸೀತಾ, ಅದಕ್ಕಾಗಿ ಕೇಳ್ತಿರುವೆ, ನುಡಿಸಬಾರದು ಯಾಕೆ? ನೀನು ಪ್ರೇಮಗೀತೆ.
ಹಾ, ನುಡಿಸುತ್ತೀನಿ. ಅದರ ಜೊತೆ ನೀವು ನನ್ನೊಂದಿಗೆ ಜೊತೆಯಾಗಿ ಹಾಡಿದ್ರೆ ಮಾತ್ರ.
ಖಂಡಿತವಾಗಿ ಸೀತಾ.
ಹೌದಾ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ,
ಹೌದಾ ಮುದಕ್ಕೆ?
ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಸಿರಿ ಹಾಡುವಾಗ ಬದುಕು ಸ್ವರ್ಗವೇ.